ನಾನು ಅಲ್ಲಿಂದ ಇಲ್ಲಿಂದ ತಂದಿರೋ ಬಟ್ಟೆಗಳಂತೂ ಹಾಕೋದಿಲ್ಲ. ನನಗೆಲ್ಲ ಅಬ್ರಾಡಿಂದ ಬಂದಿರೋ ಬಟ್ಟೆಗಳೇ ಬೇಕು. ಇದು ಸಿಂಗಾಪುರಿಂದ ತಂದಿದ್ದು, ಡೈಲಿ ವೇರ್ಗೆ. ಇದು ಆಫ್ರಿಕಾದಿಂದ ಬಂದಿದ್ದು. ಆಫ್ರಿಕಾದವ್ರು ಕಪ್ಪಗಿರ್ತಾರೆ, ಅದಕ್ಕೆ ಅಲ್ಲಿಂದ ನಾನು ಕಪ್ಪು ಕಲರ್ ತರಿಸ್ಕೊಂಡೆ. ಇದು ಸೌತ್ ಆಫ್ರಿಕಾದಿಂದ ಬಂದಿದ್ದು. ಸೌತ್ ಆಫ್ರಿಕಾದವರು ಗ್ರೀನ್ ಕಲರ್ ಅಲ್ವಾ, ಅದಕ್ಕೆ green colour. South African cricketer ನನಗೆ ಕೊರಿಯರ್ ಮಾಡಿದ್ದು ಇದು. ಇದು ಬಂದು ಲಕ್ಷದ್ವೀಪದಿಂದ ಬಂದಿದ್ದು. ಇದು ಬಂದು ಚೀನಾದಿಂದ ಬಂದಿದ್ದು, ಏಕೆಂದರೆ ಇದು ಕ್ವಾಲಿಟಿ ಚೆನ್ನಾಗಿಲ್ಲ, ಅದಕ್ಕೆ ಡೂಪ್ಲಿಕೇಟ್.